ನಿಂದ್ರಿ.
ಇಡ್ಬೇಕು ಇಡ್ಬೇಕೇನ್ರಿ? ಇತ್ತ ಬರ್ತೀವಿ. ಹಾಂ, ಮಾತಾಡ್ರಪ್ಪ.
ಹ್ಞೂ, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು.
ನಮಸ್ಕಾರ ಸರ್.
ಸೊ ನಾವು ಇವಾಗ ದೇವನಾಳ್ ಗ್ರಾಮಕ್ಕೆ ಬಂದೀವಿ.
ಹಾಂ.
ನಮ್ಮ ಚಲವಾದಿ ಸರ್, ನಮ್ಮ ಚಲವಾದಿ ಸರ್ ಅವರು ಲಕ್ಷ್ಮಣ್ ಸರ್ ನಿಮ್ಮ
ಲಕ್ಷ್ಮಣ
ಲಕ್ಕಪ್ಪ ಬೆನ್ನೂರು.
ದೇವನೂರು ಬೆನ್ನೂರು
ಹಾಂ ಲಕ್ಷ್ಮಣ್ ಲಕ್ಕಪ್ಪ ಬೆನ್ನೂರು ಸರ್ಗೆ ನಮ್ಮ ಚಲವಾದಿ ಸರ್ ಏನು ಮಾಡಿದ್ರು ಅಂದ್ರೆ, ನಮ್ಮ ಕಂಪ್ನಿ ಪ್ರೊ ವಿವಾ ಮಾರ್ಟ್ ಕಂಪ್ನಿ ಪ್ರಾಡಕ್ಟ್ಗಳಾದಂಥ ವಿವಾ ಕಿಸಾನ್ ಗ್ರೋತ್ ಕಿಂಗ್ ಇನ್ನೊಂದು ಡೆವಲಪರನ್ನು ಕೊಟ್ಟಿದ್ರು ಒಂದು ತಿಂಗಳಿಂದ.
ಹಾಂ.
ಸೊ ಒಂದು ಕಬ್ಬಿನ ಬೆಳೆಗೆ ಒಂದು ಎಕರೆ ಪ್ಲಾಟ್ ಐತಿ ಇದು ಕಬ್ಬಿನ ಬೆಳೆ ಕೊಟ್ಟಿದ್ರು.
ಹಾಂ.
ಏನೇನು ಚೇಂಜಸ್ ಆಗೈತಿ ಮತ್ತು ಹೊಳ್ಳಿ ಇದ್ರೊಳಗೆ ಏನೇನು ಬದಲಾವಣೆ ಆಗೈತೆ ಅಂತೇಳಿ ಆ ಒಂದು ರೈತರ ಬಾಯಿಂದ ಕೇಳೋಣಂತ. ಅದರ ಹೇಳ್ರಿ, ತಮ್ಮ ಹೆಸರು ಹೇಳ್ರಿ, ಏನೇನು ಚೇಂಜಸ್ ಆಗೈತಿ, ಕಬ್ಬು ಹೆಂಗೆ ಹೆಂಗೆ ಇದಕ್ಕೆ ನೀವು ಡ್ರಂಚ್ ಮಾಡಿದ್ರಿ ಅನ್ನೋದು ಹೇಳ್ರಿ. ನಿಮ್ಮ ಹೆಸರು ಹೇಳ್ರಿ ಹೇಳ್ರಿ.
ಹ್ಞೂ ನಮ್ದು ಅದ ರೀ, ನಾವು ಲಕ್ಕಪ್ಪ ಬೆನ್ನೂರನ.
ಹಾಂ, ನಿಮ್ಮ ಹೆಸರು ಹೇಳ್ರಿ. ಎಸ್ ಎಸ್ ಹಾಂ, ಮಾತಾಡ್ರಿ ಆರಾಮ್.
ಆ ಬಡ್ಡಿಗೆ ಡ್ರೆಂಚಿಂಗ್ ಮಾಡೀವಿ ರೀ.
ಹಾಂ, ಇವ್ರು ಏನು ಮಾಡ್ಯಾರ ಅಂತಂದ್ರೆ ಒಂದು ತಿಂಗಳಿಂದ ನಮ್ಮ ಕಂಪ್ನಿ ಡೆವಲಪರು ಮತ್ತು ಈ ಗ್ರೋತನ್ನು ಬಡ್ಡಿಗೆ ಡ್ರಂಚ್ ಮಾಡ್ಯಾರ, ಬಡ್ಡಿ ಡ್ರಂಚ್ ಮಾಡ್ಯಾರ.
ಹಾಂ.
ಸ ಏನೇನು ಚೇಂಜಸ್ ಆಗೈತ್ರಿ ಅದ್ರ ಈ ಒಂದು ಬೆಳೆ ಒಳಗೆ?
ಇದ್ರಾಗ ಮರಿ ಸಂಖ್ಯೆ ಮರಿ ಸಂಖ್ಯೆ ಹೆಚ್ಚೈತೆ ರೀ.
ಇಲ್ಲ, ಇದು ವಿಡಿಯೋ ಮಾಡ್ರಿ. ಹ್ಞೂ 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 ಕಲರ್ ಕಲರು ಚೇಂಜ್ ಆಗೈತಿ, ಮರಿಗಳ ಸಂಖ್ಯೆ ಜಾಸ್ತಿ ಆಗೈತಿ, ಕಲರು ಚೇಂಜ್ ಆಗೈತಿ, ಸಿಕ್ಕಾಪಟ್ಟೆ ಮರಿ ಹೊಡೆದೈತಿ.
ಕಲರ್ನು ಚಲೋ ಬಂದೈತಿ. ಹ್ಞೂ ಚೇಂಜ್ ಆಗೈತಿ.
ಹೊಳ್ಳಿ ಮತ್ತು ಇನ್ನೊಂದು ಎಲ್ಲ ರೈತ ಬಂದು ಈ ಒಂದು ಎಲೆಗಳದ್ದು ಏನಪ್ಪ ಅಂತಂದ್ರೆ ಸ್ಮೂತ್ ಅದಾವೆ ಎಲೆಗಳು, ಏನು ಬಿರುಸಿಲ್ಲ, ಸ್ಮೂತ್ ಅದಾವು.
ಹ್ಞೂ.
ಸೊ ಅದೇ ರೀತಿಯಾಗಿ ಇವ್ರದ್ದು ಇಲ್ಲೇ ಕ ಒಂದು ಅದರ ಕಬ್ಬಿನೊಳಗಡೆ ಒಂದು ಕಡ್ಲಿ ಬೆಳೆಗೂ ಇವರು ಪ್ಲಾಟಿಗೆ ಡ ಸ್ಪ್ರೇ ಮಾಡಿದ್ರು. ಸೊ ಅದು ಏನಪ್ಪ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಆಗೈತಿ. ಅದಕ್ಕೆ ಎಲ್ಲ ರೈತ ಬಾಂಧವ್ರಿಗೆ ಏನಪ್ಪ ಅಂದ್ರೆ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಸಾವಯವ ಕೃಷಿಯನ್ನು ಬಳಸಿ, ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಒಂದು ಅಭಿಯಾನದಾಗ ಕೈ ಜೋಡಿಸ್ರಿ. ಸೊ ನೋಡ್ರಿ, ಬರೀ ಒಂದೇ ಸಾರಿ ಇವ್ರು ಡ್ರಂಚ್ ಮಾಡೋದಕ್ಕೆ ಇಷ್ಟೆಲ್ಲ ಚೇಂಜಸ್ ಆಗಿದೆ. ಸೊ ಅದೇ ರೀತಿಯಾಗಿ ಎಲ್ಲ ರೈತ ಒಬ್ಬರೇ ಒಂದು ಈ ಒಂದು ಸಾವಯವ ಕೃಷಿಯನ್ನು ಬಳಸಬೇಕು. ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಅಭಿಯಾನದಾಗ ತಾವೆಲ್ಲರೂ ಕೈ ಜೋಡಿಸ್ಬೇಕು.
ನಿಂದ್ರು.
ಯಾಕಂತ ಹೇಳ್ತೀನಿ ಅಂತಂದ್ರೆ, ರೈತರಿಗೆ ನಾವು ಸಾಕಷ್ಟು ಸಾರಿ ನಾವು ಮನವರಿಕೆ ಮಾಡಿದ್ರು ಇನ್ನೂ ರಾಸಾಯನಿಕಕ್ಕೆ ಬೆಲೆ ಕೊಡ್ತಾರೆ. ರಾಸಾಯನಿಕ ನಾವು ಬಳಸೋದ್ರಿಂದ ಮನುಷ್ಯರ ಆರೋಗ್ಯಕ್ಕೆ ಹಾನಿಕರ ಆಗುತ್ತಾ, ಅದೇ ರೀತಿಯಾಗಿ ಮಣ್ಣನ್ನು ಮಣ್ಣನ್ನು ವಿಷ ಆಗುತ್ತಾ, ಅದನ್ನ ತಿನ್ನುವಂಥ ಜನರಿಗೆ ಸಿಕ್ಕಾಪಟ್ಟೆ ಕಾಯಿಲೆಗಳ ಸಂಖ್ಯೆ ಹೆಚ್ಚಾಗುತ್ತಾ. ಸೊ ಅದಕ್ಕೆ ಎಲ್ಲರೂ ರೈತ ಬಾಂಧವರು ಈ ಒಂದು ವಿವಾಮಾರ್ಟ್ ಕಂಪ್ನಿ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರಿಗೂ ನಾವು ಕೈ ಮುಗಿದು ಬೇಡ್ಕೊಳ್ತೀವಿ. Thank you ರೀ ಸರ್, ನಮಸ್ಕಾರ. Thank you thank you. ಬರ್ರಿ, ಓ ಹೊಡೀರಿ ಫೋಟೋ.
Okay, thank you sir. ಇಲ್ರಿ, ಇದನ್ನ ಇದು ಇದು ವಿಡಿಯೋ ಮಾಡ್ತಾರೆ ನೀವು.
ಹ್ಞೂ, ಇದು ಆತು ಮಾಡಿದ್ರೇನು ಸ್ಟಾಪ್.
ಹ್ಞೂ, ಇನ್ನೂ ಸ್ಟಾಪ್ ಮಾಡಿ.
ಹಾಂ, ಅದೇ ರೀತಿಯಾಗಿ ನೋಡ್ಬೋದು ಎಲ್ಲ ರೈತ ಬಾಂಧವರು ಕಡ್ಲಿಗೆ ಬರೀ ಅವರು ಇದಕ್ಕೆ ಸ್ಪ್ರೇ ಮಾಡಿದ್ದಾರೆ. ಯಾವ ಥರ ಆಗಿದೆ ಕಡ್ಲೆ ಅಂದ್ರೆ ಸಿಕ್ಕಾಪಟ್ಟೆ ಗ್ರೋತ್ ಆಗಿದೆ, ಸಿಕ್ಕಾಪಟ್ಟೆ ಗ್ರೋತ್ ಆಗಿದೆ ಕಡ್ಲಿ. ಸೂಪರ್ ಅಮೇಜಿಂಗ್ ರಿಸಲ್ಟ್ ಅಂತ ಹೇಳ್ಬೋದು. ನೋಡ್ಬೋದು ಎಲ್ಲ ರೈತ ಬಾಂಧವರು ಕಡ್ಲಿ ಹೆಂಗೆ ಗ್ರೋತ್ ಆಗಿದೆ ಅಂದರೆ ಭಾಳ ಸಿಕ್ಕಾಪಟ್ಟೆ ಗ್ರೋತ್ ಆಗಿದೆ.